Dear friends, as in John seven thirty-eight, the Lord says, Whoever believes in me, as the scripture has said, out of his heart will flow rivers of living water.
ಪ್ರಿಯ ಸ್ನೇಹಿತರೇ, ಯೋಹಾನ ಏಳು ಮೂವತ್ತೆಂಟರಲ್ಲಿ ಕರ್ತನು ಹೇಳುತ್ತಾನೆ, ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿಂದ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು.
The Jews would celebrate God's provision through the Feast of Booths for seven days.
ಎಲ್ಲ ಯಹೂದ್ಯರು ಸೇರಿ ಏಳು ದಿನಗಳ ಕಾಲ ಈ ಹಬ್ಬದ ಮೂಲಕ ದೇವರ ಒದಗಿಸುವಿಕೆಯನ್ನು ಅವರು ಆಚರಿಸಿ ಸಂಭ್ರಮ.
For seven days, the priests would carry a golden pitcher from the temple to the pool of Siloam to fill it with water.
ಆ ಏಳು ದಿವಸಗಳ ಕಾಲ ಯಾಜಕನು ಬಂಗಾರದ ಬಿಂದಿಗೆಯನ್ನು ಹಿಡಿದು ಸಿಲೋವ ಕೊಳಕ್ಕೆ ನೀರಿಗಾಗಿ ಹೊರಟು ಹೋಗುತ್ತಿದ್ದರು.
He then would carry the water back to the temple and pour it into the altar.
ಆ ವ್ಯಕ್ತಿ ಆ ನೀರನ್ನು ದೇವಾಲಯಕ್ಕೆ ತೆಗೆದುಕೊಂಡು ಹೋಗಿ ಆ ಯಜ್ಞ ವೇದಿಯ ಮೇಲೆ ಹಾಕುತ್ತಿದ್ದನು.
The people also would follow him.
ಅಲ್ಲಿರುವ ಜನರು ಕೂಡ ಅವನನ್ನು ಹಿಂಬಾಲಿಸುತ್ತಿದ್ದರು.
When everyone's focus was on water, Jesus stood in the temple on the last day of the feast and said, Come to me, the fountain of living water.
ಎಲ್ಲರೂ ನೀರಿನ ಮೇಲೆ ಗಮನ ಹರಿಸುವಾಗ ಯೇಸು ಆ ಹಬ್ಬದ ಕೊನೆಯ ದಿನದಲ್ಲಿ ದೇವಾಲಯದಲ್ಲಿ ನಿಂತುಕೊಂಡು ಜೀವಕರವಾದ ನೀರಿಗಾಗಿ ನನ್ನ ಬಳಿಗೆ ಬನ್ನಿರಿ ಎಂದು ಹೇಳುತ್ತಾರೆ.
Yes, Jesus is the fountain of living water.
ಹೌದು, ಯೇಸುವೇ ಜೀವಕರ ನೀರಿನ ಒರತೆಯಾಗಿದ್ದಾನೆ.
The Israelites, leaving out Jesus, did everything to satisfy themselves.
ಇಸ್ರಾಯೇಲರು ಯೇಸುವನ್ನು ಮಾತ್ರ ಬಿಟ್ಟು ಅವರ ತೃಪ್ತಿಗೋಸ್ಕರ ಅವರು ಎಲ್ಲವನ್ನು ಮಾಡಿದರು.
Here, Jesus gives an invitation to you and me, saying, Come to me,
ಇಲ್ಲಿ ಯೇಸು ಅದೇ ಆಹ್ವಾನವನ್ನು ನಿನಗೂ ಮತ್ತು ನನಗೆ ಕೊಡುತ್ತಿದ್ದಾರೆ, ನನ್ನ ಬಳಿಗೆ ಬನ್ನಿರಿ, ನನ್ನನ್ನು ನಂಬಿರಿ,
believe me, and rivers of living water will flow out of your heart.
ಜೀವಕರವಾದ ನೀರಿನ ಹೊಳೆಗಳು ನಿಮ್ಮ ಹೃದಯದಿಂದ ಹರಿಯುವವು ಎಂದು ಹೇಳುತ್ತಾರೆ.
Let the rivers of living water flow out of your heart.
ನಿಮ್ಮ ಹೃದಯದಿಂದ ಜೀವಕರವಾದ ನೀರಿನ ಹೊಳೆಗಳು ಅವು ಹರಿಯಲ್ಪಡಲಿ.
Come to the waters.
ನೀರಿನ ಬಳಿಗೆ ಬನ್ನಿರಿ.
Here, Jesus echoed the very words of Isaiah the prophet.
ಇಲ್ಲಿ ಯೇಸು ಪ್ರವಾದಿಯಾದ ಯೆಶಾಯನ ಮಾತುಗಳನ್ನೇ ಘೋಷಿಸುತ್ತಿದ್ದಾರೆ.
In Isaiah fifty-five one, it says, Come, everyone who thirsts, come to the waters.
ಯೆಶಾಯ ಐವತ್ತೊಂದು ಒಂದರಲ್ಲಿ ಹೇಳಲ್ಪಟ್ಟಿದೆ, ಬಾಯಾರಿದ ಸಕಲ ಜನರೇ ನೀರಿನ ಬಳಿಗೆ ಬನ್ನಿರಿ ಎಂದು ಹೇಳಲ್ಪಟ್ಟಿದೆ.
Here, Jesus actually offers a gift of living water.
ಇಲ್ಲಿ ನಿಜವಾಗಲೂ ಯೇಸು ಜೀವಕರವಾದ ನೀರಿನ ವರವನ್ನು ಕೊಡಲು ಬಯಸುತ್ತಾರೆ.
What is the living water?
ಈ ಜೀವಕರ ನೀರು ಏನಾಗಿದೆ?
It is the Holy Spirit.
ಆ ಜೀವಕರ ನೀರು ಪವಿತ್ರಾತ್ಮರಾಗಿದ್ದಾರೆ.
When we come to Jesus, He gives us the Spirit without measure.
ನಾವು ಯೇಸುವಿನ ಬಳಿಗೆ ಬರುವಾಗ ಯಾವ ಅಳತೆ ಇಲ್ಲದೆ ಆತನು ಬಹಳವಾಗಿ ಪವಿತ್ರಾತ್ಮನನ್ನು ಕೊಡುತ್ತಾನೆ.
We have to thirst for God.
ದೇವರಿಗಾಗಿ ನೀವು ಬಾಯಾರಿದವರಾಗಬೇಕು.
Only then He can fill us with His water.
ಆಗ ಮಾತ್ರ ಆತನು ತನ್ನ ನೀರಿನಿಂದ ನಮ್ಮನ್ನು ತುಂಬಿಸುತ್ತಾನೆ.
Yes, there are many kinds of waters.
ಹೌದು, ಅನೇಕ ತರಹದ ನೀರುಗಳಿವೆ.
Water of salvation.
ರಕ್ಷಣೆಯ ನೀರಿದೆ
And it goes on.
ಮತ್ತು ಅದು ಹೀಗೆ ಮುಂದುವರಿಯುತ್ತದೆ.
In Matthew five six, the Lord says, Blessed are those who hunger and thirst for righteousness, for they will be filled.
ಮತ್ತಾಯ ಐದು ಆರರಲ್ಲಿ ಕರ್ತನು ಹೇಳುತ್ತಾನೆ, ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿಯಾಗುವುದು.
May the Lord fill your heart with His water.
ಕರ್ತನು ತಾನೇ ತನ್ನ ನೀರಿನಿಂದ ನಿಮ್ಮ ಹೃದಯಗಳನ್ನು ತುಂಬಲಿ.
The Lord will not only fill us, but He will pour out His Spirit.
ದೇವರು ತುಂಬುವುದು ಮಾತ್ರವಲ್ಲದೆ ಆತನು ತನ್ನ ಆತ್ಮ ನಮ್ಮ ಮೇಲೆ ಸುರಿಸುತ್ತಾನೆ.
That's what we see in Acts two seventeen.
ಅದನ್ನೇ ಅಪೊಸ್ತಲರ ಕೃತ್ಯ ಎರಡು ಹದಿನೇಳರಲ್ಲಿ ನೋಡುತ್ತೇವೆ.
He says, I will pour out my Spirit on all people.
ಎಲ್ಲ ಜನರ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತೇನೆ ಎಂದು ಆತನು ಹೇಳುತ್ತಾನೆ.
The water the Lord offers is not stagnant.
ಕರ್ತನು ಕೊಡುವಂತಹ ನೀರು ಅದು ನಿಲ್ಲುವಂಥದ್ದಲ್ಲ,
It flows like a river
ಅದು ನದಿಯ ಹಾಗೆ ಹರಿಯುತ್ತದೆ
and it blesses others.
ಮತ್ತು ಬೇರೆಯವರನ್ನು ಆಶೀರ್ವದಿಸುತ್ತದೆ.
This is the heart of God, to bless you with His rivers of blessings,
ಈ ನದಿಯಂತಹ ಆಶೀರ್ವಾದಗಳಿಂದ ತುಂಬುವುದೇ ದೇವರು ನಿಮಗಾಗಿಟ್ಟಿರುವ ಹೃದಯವಾಗಿದೆ.
rivers of living water.
ಜೀವಕರವಾದ ನೀರಿನ ಹೊಳೆಗಳು.
Dear Lord, bless your people just as you have mentioned here.
ಕರ್ತನೇ, ನಿನ್ನ ಮಕ್ಕಳನ್ನು ನೀನು ಹೇಳಿದ ಹಾಗೆಯೇ ಅವರನ್ನು ಆಶೀರ್ವದಿಸು.
As your children are believing even now,
ಕರ್ತನೇ, ಈ ಸಮಯದಲ್ಲಿಯೇ ನಿನ್ನ ಮಕ್ಕಳು ನಂಬುವಾಗ
make the rivers of living water flow from their heart, Lord.
ಕರ್ತನೇ, ಅವರ ಹೃದಯದಿಂದ ಜೀವಕರವಾದ ನೀರಿನ ಹೊಳೆಗಳು ಹರಿಯುವಂತೆ ಮಾಡು.
The Bible says, out of the abundance of heart, the mouth speaks.
ಹೃದಯದ ಸಮೃದ್ಧಿಯಿಂದಲೇ ಬಾಯಿ ಮಾತನಾಡುವುದು ಎಂದು ಸತ್ಯವೇದವು ಹೇಳುತ್ತದೆ.
Let the fountain of water be poured into their hearts.
ಕರ್ತನೇ, ಅವರ ಹೃದಯದಲ್ಲಿ ಜೀವಕರವಾದ ನೀರು ತುಂಬಲ್ಪಡಲಿ.
Let the rivers be flowing in their hearts.
ಅವರ ಹೃದಯದಲ್ಲಿ ನದಿಗಳು ಹೆಚ್ಚಾಗಿ ಹರಿಯಲಿ.
Fill them, Lord Jesus.
ಕರ್ತನಾದ ಯೇಸುವೇ, ಅವರನ್ನು ತುಂಬು.
Let their cup Overflow.
ಕರ್ತನೆ, ಅವರ ಪಾತ್ರೆ ತುಂಬಿ ತುಳುಕಲಿ.
As they are thirsty, pour out the waters into them, Lord.
ಕರ್ತನೆ, ಅವರು ಬಾಯಾರಿದವರಾಗಿರುವಾಗ ನಿನ್ನ ಆತ್ಮ ಅವರಲ್ಲಿ ತುಂಬಿಸು.
Now you are doing it for to your children.
ನಿನ್ನ ಮಕ್ಕಳಿಗಾಗಿ ಈಗಲೇ ನೀನು ಮಾಡುತ್ತಿರುವಿ.
Fill them, Lord.
ಈಗಲೇ ತುಂಬು.
Let it run out.
ಕರ್ತನೆ, ಅದು ತುಂಬಿ ಹರಿಯಲಿ.
Thank you, Lord.
ವಂದನೆಗಳು ಕರ್ತನೆ.
Let it run over.
ಕರ್ತನೆ, ಅವರ ಮೇಲೆ ಅದು ಹರಿಯಲಿ.
Thank you for filling them even now.
ಈಗಲೇ ಅವರನ್ನು ತುಂಬುವುದಕ್ಕಾಗಿ ವಂದನೆ.
Thank you, Jesus.
ಯೇಸುವೇ ವಂದನೆ.
Come on, open your mouth and praise God.
ಬನ್ನಿರಿ, ನಿಮ್ಮ ಬಾಯಿಗಳನ್ನು ತೆರೆದು ಕರ್ತನಿಗೆ ಸ್ತೋತ್ರ ಮಾಡಿರಿ.
The Lord Himself is coming into your heart.
ನಿಮ್ಮ ಹೃದಯದಲ್ಲಿ ಕರ್ತನು ಸ್ವತಃ ತಾನೇ ಬರುತ್ತಿದ್ದಾನೆ.
Fill them with your power.
ನಿನ್ನ ಬಲದಿಂದ ಅವರನ್ನು ತುಂಬಿಸು.
Fill them with your life.
ನಿನ್ನ ಜೀವದಿಂದ ಅವರನ್ನು ತುಂಬಿಸು.
Lord, bring them out of all the darkness.
ಎಲ್ಲ ಕತ್ತಲೆಯಿಂದ ಅವರನ್ನು ಹೊರಗೆ ತೆಗೆದುಕೊಂಡು ಬಾ ಕರ್ತನೆ.
Let your river flow into their hearts.
ಕರ್ತನೆ, ಅವರ ಹೃದಯದಲ್ಲಿ ನಿನ್ನ ನದಿ ಹರಿಯಲ್ಪಡಲಿ.
Let the abundance come upon them, Lord.
ಕರ್ತನೆ, ಸಮೃದ್ಧಿ ಅವರ ಮೇಲಿಳಿದು ಬರಲಿ.
Out of the abundance of their hearts, let their mouths begin to speak the words of blessing.
ಅವರ ಹೃದಯದ ಸಮೃದ್ಧಿಯ ಮೂಲಕ ಅವರ ಬಾಯಿಂದ ಆಶೀರ್ವಾದದ ಮಾತುಗಳು ಹೊರಬರಲಿ.
Come on, speak
ಬನ್ನಿರಿ, ಮಾತಾಡಿರಿ.
the languages of God.
ದೇವರ ಭಾಷೆಯನ್ನು ಮಾತಾಡಿರಿ.
Fill them, Lord Jesus.
ಕರ್ತನಾದ ಯೇಸುವೇ, ಅವರನ್ನು ತುಂಬು.
Fill them to the brim.
ಕಂಠದವರೆಗೆ ಅವರನ್ನು ತುಂಬು.
Let every empty vessel be filled by the power of God.
ಎಲ್ಲ ಖಾಲಿಯಾದ ಪಾತ್ರೆಗಳು ಕರ್ತನ ಬಲದಿಂದ ತುಂಬಲ್ಪಡಲಿ.
Thank you, Lord.
ಕರ್ತನೇ ವಂದನೆ.
Let it flow.
ಅದು ಹರಿಯಲ್ಪಡಲಿ.
Let it flow.
ಅದು ಹರಿಯಲ್ಪಡಲಿ.
Let it flow out of them, Master.
ಯಜಮಾನನೇ, ಅವರಿಂದ ಅದು ಹರಿಯಲ್ಪಡಲಿ.
Thank you, Jesus.
ಯೇಸುವೇ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, friend.
ಪ್ರಿಯ ಸ್ನೇಹಿತರೆ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
May you be a channel of blessing.
ನೀವು ಆಶೀರ್ವಾದ ನಿಧಿಯಾಗಿ ಜೀವಿಸಿರಿ.